ರಂಗನಾಥ್ ಚೀಫ್ editor ಆಗಿದ್ದರು, ನಾನು editor ಆಗಿದ್ದೆ. ಆ ಟೈಮ್ನಲ್ಲಿ ಯಾವುದೋ ಒಂದು ಸುದ್ದಿಯ ವಿಚಾರದಲ್ಲಿ ನಮಗೆ ರಾಜೀವ್ ಚಂದ್ರಶೇಖರ್ ಅವ್ರ ಜೊತೆಗೆ ಕ್ಲ್ಯಾಶ್ ಆಯಿತು. ಈ ಸುದ್ದಿಯನ್ನು ಹಾಕಬೇಕು, editors will decide everything ಅಂತ. ರಂಗನಾಥ್ ಅವರು ನನ್ನ ಉದಯವಾಣಿ ಆಫೀಸಿನ ಎದುರುಗಡೆಗೆ ಇರುವ ಫುಟ್ಪಾತ್ನಲ್ಲಿ ಇಲ್ಲ ಒಂದು ಟಿವಿಯನ್ನೇ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದು ಅಲ್ಲಿ. ಇಲ್ಲ, ಇಡೀ ರೂಪತಾರವನ್ನು ನಾವು 3D magazine ಮಾಡಿದ್ವಿ. ಅದನ್ನು ಫೋಟೋಗಳನ್ನು ನೋಡೋಕ್ಕೆ ನಾವು 3D ಗ್ಲಾಸ್ಗಳನ್ನು ಹಾಕಿ ನೋಡಿದ್ರೆ ಮಾತ್ರ ಅದನ್ನು 3D impact ಬರ್ತಾ ಇತ್ತು. ಅದು ಇಡೀ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಎಕ್ಸ್ಪೆರಿಮೆಂಟು ಆ್ಯಂಡ್ ಸಕ್ಸೀಡೆಡ್. ಅಷ್ಟೇ ಅಲ್ಲ, ನೀವು ಯಾಕೆ ಅನಂತ್ ನಾಗ್ is Ananth Nagu YNK ಅವರ ಪುಷಿಂದನೇ ಆಗಿರುವಂಥದ್ದು.
ಇವನ್ ವಿಷ್ಣುವರ್ಧನ್ ಅವರು ಕೂಡ ಅನ್ಸುತ್ತೆ.
ವಿಷ್ಣುವರ್ಧನ್ ಕೂಡ ಅಷ್ಟೇ, ವಿಷ್ಣುವರ್ಧನ್ ಅವರು ಅಷ್ಟೇ. Ranganath is a very hard core reporter. I met him as a crime reporter. ಬೆಂಗಳೂರಿನ one of the top most crime ರಿಪೋರ್ಟರ್ಸಲ್ಲಿ ಒಬ್ಬರು. ಆ್ಯಂಡ್ ಅವರು ಕೂಡ ನಂತರನೇ ಬೆಳೆದು ಬಂದವರು, ಲೋಕಲ್ ಪತ್ರಿಕೆಯಲ್ಲಿ ಬೆಳೆದು ಬಂದವರು. He was everything ಅಲ್ಲಿ. My first meeting with Ranga was not a pleasant one. But ನಾನು ರಂಗ ಅತ್ಯಂತ ಆತ್ಮೀಯರಾಗ್ಬಿಟ್ವಿ. ಎಷ್ಟು ಅಂತಂದರೆ, ಎಷ್ಟು ವರ್ಷಗಳ ಕಾಲ ಹಲವಾರು ಅಂದರೆ ಮನೆಯವ್ರಿಗಿಂತ ಹೆಚ್ಚಿಗೆ ನಾವೇ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಆಫೀಸ್ನಲ್ಲೇ ಕೆಲಸ ಮಾಡ್ತಿದ್ವಿ. ಆಮೇಲೆ ನೀವು ಹೇಳ್ದಂಗೆ ಪತ್ರಿಕೋದ್ಯಮದಲ್ಲಿ ಪ್ರಭಾವಿಸಿದಂಥ ವ್ಯಕ್ತಿ.
ಸೊ ಹಾಗೆ ನೀವು ನಿಮ್ಮ ಕನ್ನಡಪ್ರಭದ ಅಸೋಸಿಯೇಷನ್ ಮತ್ತು ಸುವರ್ಣ ನ್ಯೂಸಿಗೆ ಬಂದಿರೋದ್ ಬಗ್ಗೆ ಹೇಳ್ತಾ ಇದ್ರಿ. ಸುವರ್ಣ ನ್ಯೂಸಿಗೆ ಬಂದಮೇಲೆ ನಾವೆಲ್ಲ ಭೇಟಿಯಾಗಿದ್ವಿ. ನಾವು ಒಂದು ಕಾರಣ ಏನಂತಂದ್ರೆ, ನನಗೆ ಅಂದರೆ ಚೇಂಜ್ ಮಾಡ್ಬೇಕಂತ ಅನ್ಸಿದ್ದು ಒಂದು ಕಾರಣ ಏನಂದರೆ, ನಾವು ಒಂದು ಸಂಸ್ಥೆಲಿದ್ದಾಗ ಒಂದಷ್ಟು ಜನ ಪರಿಚಯ ಆಗ್ತಾರೆ ನಮಗೆ, ಇಲ್ಲ ಬೇರೆ ಸಂಸ್ಥೆಗಳ ಜನ, ಮಾಧ್ಯಮ ಸಂಸ್ಥೆಗಳ ಪರಿಚಯನೇ ಆಗಲ್ಲ ನಮ್ಗೆ ಭಾಳಷ್ಟು ಸಲ. ಪರಿಚಯ ಅಂದ್ರೆ ಏನು ಹೇಳಿ, ಸುಮ್ಮನೆ ಪರಿಚಯ ಆಗೋದು ಬೇರೆ, ಬಟ್ ನಿಮ್ಮ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದು ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡಿದಾಗ ಏನೋ ಒಂದು ಕಲಿತೀವಿ ನಾವು. ಹಾಗೆ ರಂಗನಾಥ್ HR, ನೀವು, ಜೋಗಿ, ಮರ್ಕಿಣಿ, ನಮಗೆ ಒಂದು ಹೊಸ ಅನುಭವ ನಿಮ್ಮ ಜೊತೆ ಕೆಲಸ ಮಾಡಿದ್ದು. And we have learn so many things.
No, it's is a wonderful, ಅಂದರೆ ಒಂಥರ ಫ್ರೆಂಡ್ಸ್ ಗ್ಯಾಂಗ್ ಇತ್ತು. ಆ ಟೈಮ್ನಲ್ಲಿ ನಾವು ಬ್ರೈನ್ ಸ್ಟಾರ್ಮಿಂಗಿಗೆ ಚಿಕ್ಕಮಂಗ್ಳೂರಿಗೆ ಸರಾಯಿಗೆ ಹೋಗಿ ನಾವು ಅಂದರೆ ಹೊಸ ತಲೆಮಾರಿನ ಚಾನಲ್ಗಳನ್ನು ಹೇಗೆ ಮಾಡ್ಬೋದು, ಏನೇನು ಹೊಸ ಕಾರ್ಯಕ್ರಮಗಳನ್ನು ಮಾಡ್ಬೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ದು. ಸೊ it all ನಮ್ದಂದರೆ ಈ ಬಾಸ್ ಆ್ಯಂಡ್ ಎಂಪ್ಲಾಯೀಸ್ ಥರದ ಸಂಬಂಧ ಆಗಿರಲಿಲ್ಲ. It was like a friends group doing something new ಅನ್ನೋ ಥರದಲ್ಲಿ ಆಗಿತ್ತು ಅದನ್ನು.
Yes, ನಿಜ ನಿಜ. ನನ್ನ ಪ್ರಕಾರ ಸುವರ್ಣ ನ್ಯೂಸಲ್ಲಿ ಮಾಡಿರುವ ಅಷ್ಟು ಕಾರ್ಯಕ್ರಮಗಳನ್ನ ನಾವು, ಅಂದರೆ ನಾನಲ್ಲ, ಎಲ್ಲ ಟೀಮು, ಬೇರೆ ಯಾವ ಚಾನಲ್ಲು ಯಾರೂ ಮಾಡಿಲ್ಲ ಅನ್ಸುತ್ತೆ. ಅಷ್ಟು ಕಾರ್ಯಕ್ರಮಗಳು ಬರ್ತಿದ್ವು.
ಎಲ್ಲದರಲ್ಲೂ ಬರ್ತಾ ಇತ್ತು. ನಾವಂದರೆ ಎಲ್ಲ ರೀತಿಯ ಕಾರ್ಯಕ್ರಮಗಳು ಮತ್ತು ಹೊಸ ಕಾರ್ಯಕ್ರಮಗಳು ಎರಡನ್ನೂ ಸೇರಿಸ್ತಿದ್ವಿ. ಅಫ್ಕೋರ್ಸ್ ಅಂದರೆ ಇದರಲ್ಲಿ ಈಗ ನನಗೆ TV9 ಬಗ್ಗೆ ಭಾಳ ಯಾಕೆ ಅಪ್ರಿಸಿಯೇಷನ್ ಇದೆ ಅಂದರೆ, ಇಡೀ ಕನ್ನಡ ಮಾಧ್ಯಮದಲ್ಲಿ ಇಲ್ಲದ ಸಂಚಲನವನ್ನು ಹೊಸ ರೀತಿಯನ್ನು ತೊಗೊಂಬಂದವರು ಅವರು. ಅಂದರೆ ಭಾಳ ವರ್ಷಗಳ ಕಾಲ ಮಾಧ್ಯಮದ ಭಾಷೆ ಹೀಗೆ ಇರಬೇಕು ಅನ್ನುವಾಗ ಇಲ್ಲ ಆಡು ಭಾಷೆ ಇಲ್ಲದ ಬರಬೇಕು ಅಂದ್ಕೊಂಡಿದ್ದಿರ್ಬೋದು, ಅಥವಾ ಎಲ್ಲ ಸುದ್ದಿಗಳು ಇದೆ ಅಂತ ಅಂದ್ಕೊಳ್ತಾ ಇರುವಾಗ ಹೀಗೆ ಉಂಟೆ ಹೀಗೂ ಉಂಟೆ ಥರದ ಕಾರ್ಯಕ್ರಮಗಳು ಬಂದಿದ್ದಿರ್ಬೋದು.
ನಿಮಗೆ ಅನೇಕ ರೀತಿಯ ಕಾರ್ಯಕ್ರಮಗಳು ಅದರಲ್ಲಿ ಬಂದಿದ್ದಾವೆ. ಆಮೇಲೆ ಏನಾಯಿತು, ಅದರಲ್ಲಿ ಬಂದಿರುವಂತಹ ಎಲ್ಲ ನೀವು ಎಕ್ಸ್ಪರ್ಟ್ಸ್, ನೀವು ETVಯಿಂದ ಬಂದವರು ನೀವೆಲ್ಲರೂ. ಸೊ ನಿಮ್ಮ ಎಕ್ಸ್ಪರ್ಟ್ ಟೀಮು ಬೇರೆ ಬೇರೆ ಕಡೆಗೆ ಹೋಗ್ತಾ ಹೋದಂಗೆ ಅನೇಕ ಎಕ್ಸ್ಪೆರಿಮೆಂಟ್ಗಳು ಪ್ರಾರಂಭ ಆಯಿತು. But even today TV9 and Suvarna News ಮಾಡಿರುವಂಥ ಎಕ್ಸ್ಪೆರಿಮೆಂಟ್ಸ್ಗಳನ್ನೇ ಸ್ವಲ್ಪ ಹೆಚ್ಚು ಕಡಿಮೆ ಈಗಲೂ ವೆರಿ ಸಕ್ಸಸ್ಫುಲ್ಲಾಗಿ ಬೇರೆಯವರು ಅಡಾಪ್ಟ್ ಮಾಡ್ಕೊಂಡಿರುವಂಥದ್ದು ಅನಿಸುತ್ತೆ.
Very true. ಅದಾದ ನಂತರ ರಂಗನಾಥ್ HR ಅವರು ಪಬ್ಲಿಕ್ ಟಿವಿಗೆ ಹೊರಟರು. ನೀವು
ಇಲ್ಲ, ಅದು ಏನಾಯಿತು, ನಾವು ಅಲ್ಲಿರುವ ವಿಚಾರಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಜೊತೆಗೆ ಒಂದು ವಿಚಾರ ಭಾಳ ಕ್ಲ್ಯಾಶ್ ಆಯಿತು. ಅಂದರೆ ಎಡಿಟರ್ಸ್ ಆಗಿರುವಾಗ ರಂಗನಾಥ್ ಚೀಫ್ ಎಡಿಟರ್ ಆಗಿದ್ದರು, ನಾನು ಎಡಿಟರ್ ಆಗಿದ್ದೆ. ಆ ಟೈಮ್ನಲ್ಲಿ ಯಾವುದೋ ಒಂದು ಸುದ್ದಿಯ ವಿಚಾರದಲ್ಲಿ ನಮಗೆ ರಾಜೀವ್ ಚಂದ್ರಶೇಖರ್ ಅವ್ರ ಜೊತೆಗೆ, ಆ ರಾಜೀವ್ ಚಂದ್ರಶೇಖರ್ ಅವ್ರ ಮಾಧ್ಯಮ ಸಂಸ್ಥೆಯನ್ನು ನೇರವಾಗಿ ನೋಡ್ಕೋತಾ ಇದ್ರು ಅವರು. ನಮಗೆ ಇದಿತ್ತು, ಕ್ಲ್ಯಾಶ್ ಆಯಿತು. ಈ ಸುದ್ದಿಯನ್ನು ಹಾಕಬೇಕು, ಎಡಿಟರ್ಸ್ will decide everything ಅಂತ. ಅಲ್ಲ, ನೀವು ಉಳಿದಿದ್ದನ್ನೆಲ್ಲ ಮಾಡಿ, ಬಟ್ ಇದು ನೀವು ಮಾಡ್ತಾ ಇರುವಂಥದ್ದು ಕರೆಕ್ಟ್ ಇಲ್ಲ ಅನ್ನುವ ಧೋರಣೆ ಅವ್ರದ್ದಿತ್ತು. ಈ ಧೋರಣೆಯ ತಾಕಲಾಟ ಆದಾಗ ಎಡಿಟರ್ ಆದವರಿಗೆ ಒಂದೇ ಆಪ್ಷನ್ ಇರುತ್ತೆ, ಐದರ್ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಅಲ್ಲೇ ಇರಬೇಕು ಅಥವಾ ಅದನ್ನು ಬಿಟ್ಟು ಬೇರೆ ಕಡೆಗೆ ಹೋಗಬೇಕು. ಆ ಸಂದರ್ಭದಲ್ಲಿ ಆಗಿರುವಂಥದ್ದು ಅದು. ನಾನು ಮತ್ತು ರಂಗನಾಥ್ ಅವರಿಬ್ಬರು ಕೂಡ ಈ ಯಾವುದೋ ಒಂದು ವಿಚಾರದಲ್ಲಿ ನಾವು ಅದಕ್ಕೆ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಸೊ ನಾನು ಉದಯವಾಣಿ ಕಡೆಗೆ ಹೊರಟೆ. ನಾನು ಹೊರಟ 2 ತಿಂಗಳಿನಲ್ಲಿ ರಂಗನಾಥ್ ಅವರು ಅದರಿಂದ ಹೊರಗಡೆಗೆ ಬಂದರು. ಆಮೇಲೆ ಆಗಿರುವಂಥದ್ದೇನು ಅಂತಂದರೆ, ರಂಗನಾಥ್ ಅವರು ಆವಾಗ ಒಂದು ಮ್ಯಾಗ್ಝಿನ್ ಮಾಡಬೇಕು ಅನ್ನುವ ವಿಚಾರದಲ್ಲಿ ಯೋಚನೆ ಮಾಡ್ತಾಯಿದ್ರು. ರಂಗನಾಥ್ ಅವ್ರ ಹತ್ರ ದುಡ್ಡೇನೂ ಇರಲಿಲ್ಲ, ನಮ್ಮ ಹತ್ರನೂ ಇರಲಿಲ್ಲ. ಅಂದರೆ ಏನು ಭಾಳ ದೊಡ್ಡ ಸೇವಿಂಗ್ಸ್ ಇರಲಿಲ್ಲ, ಚಾನಲ್ ಮಾಡೋದಕ್ಕೆ ಕೋಟಿಗಟ್ಟಲೆ ರೂಪಾಯಿ ಬೇಕಾಗುತ್ತೆ, ಆ ಥರದ್ದೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಚಾನಲ್ ಮಾಡೋದು.
ನನ್ಗೆ ಗೊತ್ತಿದ್ದಂಗೆ ರಂಗನಾಥ್ ಅವ್ರದ್ದು ಕೆಲವೇ ಲಕ್ಷ ರೂಪಾಯಿಗಳು, ಅದನ್ನು ಮನೆ ನಡ್ಸೋಕ್ಕೆ ಮಾತ್ರ ಸಾಕು ಅನ್ನುವ ರೀತಿಯಲ್ಲಿ ಇರುವಂಥ ಪರಿಸ್ಥಿತಿ ಇತ್ತು. ನಂದು ಅದೇ ಥರದಲ್ಲೇ ಇತ್ತು. ಬಟ್ ನಾನು ಮುದ್ರಣ ಮಾಧ್ಯಮದಲ್ಲೇ ಹೋಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ಉದಯವಾಣಿಗೆ ಹೋದೆ. ಸೊ ಒಂದು ದಿವಸ ಅವರು ರಂಗನಾಥ್ ಅವರು ಒಂದು ಮ್ಯಾಗ್ಝಿನ್ ಮಾಡೋಣ ಇಂಡಿಪೆಂಡೆಂಟಾಗಿ ಅಂತ ಯೋಚನೆ ಮಾಡ್ತಾಯಿದ್ರು. ಬಟ್ ಅವರು ಬಂದಾಗ ರಂಗನಾಥ್ ಅವರು ನನ್ನ ಉದಯವಾಣಿ ಆಫೀಸಿನ ಎದುರುಗಡೆಗೆ ಇರುವ ಫುಟ್ಪಾತ್ನಲ್ಲಿ ಇಲ್ಲ ಒಂದು ಟಿವಿಯನ್ನೇ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದು ಅಲ್ಲಿ. ನಾನು ಅವ್ರು ಗೊತ್ತಲ್ಲ, ಅವ್ರು ಸಿಕ್ಕಿದಾಗ ಅವ್ರು ಸಿಗರೇಟ್ ಸೇತಾರೆ, ಅವರು ನಾನು ಮಾತಾಡ್ತಾ ಇರೋದು. ನಾವು ಒಂದು ಗಂಟೆಗಟ್ಟಲೆ ಕಾಲ ಹಾಗೆ ಇರ್ತಿದ್ವಿ ನಾವು. ಅಲ್ಲಿ ನಿರ್ಧಾರ ಚಾನಲನ್ನೇ ಮ್ಯಾಗ್ಝಿನ್ ಬೇಡ ಚಾನಲ್ ಅಂತೇಳಿ ಹೇಳಿ. ಆಮೇಲೆ ಇಡೀ ಚಾನಲ್ಲಿನ ಫೈನಾನ್ಷಿಯಲ್ ಸ್ಥಿತಿ ಹೇಗಿರಬೇಕು ಅಂತ ಯೋಚನೆ ಬಂದಿದ್ದು ಕಾಫಿ ಡೇ ಸ್ಕ್ವೇರ್ ಇದೆಯಲ್ಲ, UB city ಹತ್ರ ಇದೆಯಲ್ಲ, ಅದ್ರ ಎದುರುಗಡೆಗೆ ಫುಟ್ಪಾತ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫುಟ್ಪಾತ್ನಲ್ಲಿ ಯಾಕೆಂದರೆ ಅವ್ರು ಸಿಗರೇಟ್ ಸೇದೋರು, ಒಳಗಡೆ ಸೇದೋಕೆ ಕೊಡಲ್ಲ, ಸೊ ಹಾಗಾಗಿ ಬರ್ತಾ ಇದ್ದಿದ್ದು.
ಓಕೆ,
ಸೊ then ಅದ ನಂತರ ಅವರು ಪಬ್ಲಿಕ್ ಟಿವಿಯನ್ನು ಪ್ರಾರಂಭ ಮಾಡಿದ್ರು. ನಾನು ಟೆಲಿವಿಷನ್ ಬೇಡ ನನಗೆ ಮುದ್ರಣ ಮಾಧ್ಯಮ ಸಾಕು ಅನ್ನೋ ಕಾರಣಕ್ಕಾಗಿ ನಾನು ಅಲ್ಲಿರ್ತಿದ್ದೆ, ಉದಯವಾಣಿಯಲ್ಲೇ ಕಂಟಿನ್ಯೂ ಆದ್ವಿ.
ನೀವು ಉದಯವಾಣಿ.
ಸೊ ಪ್ರಿಂಟ್ನಲ್ಲಿ ಭಾಳ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡುವ ಸ್ಟಿಲ್ ಉದ್ದೇಶ ಇತ್ತು ನನಗೆ. ಅಂದರೆ ಪ್ರಿಂಟ್ is not over ಅನ್ನುವ ಕಾಲ ಇತ್ತು. ಸೊ ರೂಪತಾರ ಮ್ಯಾಗ್ಝಿನ್ ಇತ್ತು, ಸಿನಿಮಾ ಮ್ಯಾಗ್ಝಿನ್ ಏನಿತ್ತು, ಹಾಂ, ಈ ಬದಲಾದ ಮಾಧ್ಯಮ ಪರಿಸ್ಥಿತಿಯಲ್ಲಿ ಮೊಟ್ಟ ಮೊದಲಿಗೆ ಇಂಪ್ಯಾಕ್ಟ್ ಆಗಿದ್ದು ಮ್ಯಾಗ್ಝಿನ್ಸ್ಗಳ ಮೇಲೆ.
ಉದಯವಾಣಿದು.
ಮ್ಯಾಗ್ಝಿನ್ ಓದೋರ ಸಂಖ್ಯೆ ಕಡಿಮೆ ಆಗ್ತಾ ಬಂತು, ಅದರಲ್ಲೂ ಸಿನಿಮಾ ಮ್ಯಾಗ್ಝಿನ್ಸ್ಗಳು. ಯಾಕೆಂದರೆ ಮೊದಲೇ ನೀವು ಸಿನಿಮಾ ಮ್ಯಾಗ್ಝಿನ್ಸ್ಗಳು, you are also very noted cinema journalist, ನೀವು ಎಲ್ಲ ಸಿನಿಮಾ ಮ್ಯಾಗ್ಝಿನ್ಗಳನ್ನು ಎಲ್ಲ ಓದಿದ್ದೀರಿ, ಪ್ರಾಬಬ್ಲಿ ಅದ್ರ ಮ್ಯಾಗ್ಝಿನ್ಗಳ ಹಿಸ್ಟ್ರಿಯನ್ನೇ ಬರೀತೀರ, ಅಷ್ಟು ಚೆನ್ನಾಗಿದೆ. ಈ ಸಿನಿಮಾ ಮ್ಯಾಗ್ಝಿನ್ಗಳಿದ್ದು ಏನಾಗೋಯ್ತು ಅಂದರೆ, ನೀವು ಯಾವುದೋ ಒಂದು ಸ್ಟಾರ್ನ ಇಂಟರ್ವ್ಯೂ ಮಾಡ್ತೀರಿ ಅಂದರೆ ಒಂದು ತಿಂಗಳ ಹಿಂದೆ ಮಾಡಿರ್ತೀರಿ, ಆವಾಗ ತಿಂಗಳಿಗೆ ಒಂದು ಸತಿಗೆ ಬರೋದಲ್ಲ ಇವೆಲ್ಲ ಸಿನಿಮಾ ಮ್ಯಾಗ್ಝಿನ್ಗಳು. ಸೊ ಅಥವಾ ವಾರದ ಏನು ಚಿತ್ರಪ್ರಭಾ ಆ ಥರದ್ದು ಸಾಪ್ತಾಹಿಕಗಳನ್ನು ತೊಗೊಂಡ್ರೆ, ನೀವು ಸಪ್ಲಿಮೆಂಟ್ಗಳನ್ನು ತೊಗೊಂಡ್ರೆ ವಾರಕ್ಕೊಂದು ಸತಿಗೆ ಬರೋದು. ಬಂದ್ರೂ ಏನು ಒಂದು ಸ್ಟಾರ್ ಜೊತೆಗೆ ಮಾಡಿದ್ರೆ ಒಂದು ಫೋಟೋ ಎರಡು ಫೋಟೋ ಏನೋ ಬರುತ್ತೆ. ಆಮೇಲೆ ಯಾವುದೋ ಸಿನಿಮಾ ವರದಿಗಳನ್ನು ಕೊಟ್ಟರೆ ಒಂಥರ ಸ್ಟಿಲ್, ಸಿನಿಮಾ ಸ್ಟಿಲ್ಸ್ ಅಂತಲೇ ಹೇಳೋರಲ್ಲ ಅದನ್ನ, ಸ್ಟಿಲ್ ಫೋಟೋಗ್ರಫಿಗೆ ಸಿನಿಮಾ ಸ್ಟಿಲ್ಸ್ ಅಂತ ವರ್ಡ್ಸನ್ನೇ ಯೂಸ್ ಮಾಡೋರು. ಬಟ್ ಈ ಟೆಲಿವಿಷನ್ಸ್ ಬಂದಮೇಲೆ ನಿಮ್ಮ ಇಂಟರ್ವ್ಯೂ ಏನಾಗೋಯ್ತು, it's not static. ನೀವು ಸ್ಟಾರ್ ಜೊತೆಗೆ ಕೂತು ಮಾತಾಡುವಾಗ ಲೈವು, ಆ್ಯಕ್ಷನ್ನು, ನಗು, ದುಃಖ, ಸಿಟ್ಟು ಎಲ್ಲನೂ ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ಬರೆದಿರುವ ಇಂಟರ್ವ್ಯೂಗಿಂತನೂ ಜನರಿಗೆ ಟೆಲಿವಿಷನ್ ಇಂಟರ್ವ್ಯೂಗಳು ಮೋರು ಆಕರ್ಷಕ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಇಲ್ಲಿ ವಾರಕ್ಕೊಂದು ಬರುವ ಸುದ್ದಿಯಲ್ಲಿ ನೀವು ಅದಕ್ಕೆ ಚಿತ್ರೀಕರಣವನ್ನು ಮಾಡಿದರು ಅಂತ ತೋರಿಸ್ತೀರಷ್ಟೇ. ಬಟ್ ಅಲ್ಲಿ ಟೆಲಿವಿಷನ್ ನ್ಯೂಸ್ ರಿಪೋರ್ಟ್ ಮಾಡುವಾಗ ಹೀರೋನೋ ಹೀರೋಯಿನ್ಸು ಅಥವಾ ಯಾವುದೋ ಒಂದು ಐಟಮ್ ಸಾಂಗು ನೀವು ಮಾಡುವ ವಿಜುವಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಕರೆಕ್ಟ್.
ಜನರಿಗೆ ಈ ಫೋಟೋಗಿಂತನೂ ವಿಜುವಲ್ಸ್ ಭಾಳ ಬೇಗ ಆಪ್ತ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಂಗಾಗಿ ಮ್ಯಾಗ್ಝಿನ್ಸ್ ಬಿಟ್ಟು ಅವರು ಟೆಲಿವಿಷನ್ನು ಈ ಸಿನಿಮಾ ಕಡೆಗೆ, ರಿಪೋರ್ಟ್ ಕಡೆಗೆ ಹೋಗ್ತಾ ಇದ್ರಲ್ಲ, ಪ್ರತಿದಿನ ಬೇರೆ ಬರೋದು.
ಯಾಕಂದ್ರೆ ಮತ್ತೆ ಪ್ರತಿದಿನ ಬರ್ತಿತ್ತು ಅದು.
ಹಾಗಾಗಿ ಸಿನಿಮಾ ಮ್ಯಾಗ್ಝಿನ್ಗಳ ಇದು ಕುಸಿದೋಗಿತ್ತು. ಆ ಟೈಮ್ನಲ್ಲಿ ಇದನ್ನು ಮತ್ತೆ ಚಾಲೆಂಜ್ ಆಗಿ ಅದನ್ನು ಹೇಗೆ ನಾವು ರಿವೈವ್ ಮಾಡೋದು ಅನ್ನುವ ಒಂದು ಯೋಚನೆ ಬಂದಾಗ management gave me a task, ನಾವು you have to revive this, how do you do ಅಂತ. ಸೊ ಆ ಟೈಮ್ನಲ್ಲಿ ನಾನು ಅದನ್ನು 3D magazine ಆಗಿ ಕನ್ವರ್ಟ್ ಮಾಡಿದೆ ರೂಪತಾರವನ್ನು. ಅಂದರೆ it is the first ever attempt in Kannada and that is the only attempt.
Okay okay
ಅದನ್ನು ಆಮೇಲೆ ಬೇರೆಯವ್ರು ಪ್ರಯತ್ನ ಮಾಡಿದ್ರು ಮಾಡೋಕ್ಕಾಗಿಲ್ಲ. ಇಡೀ ರೂಪತಾರವನ್ನು ನಾವು 3D magazine ಮಾಡಿದ್ವಿ. ಅದನ್ನು ಫೋಟೋಗಳನ್ನು ನೋಡೋಕ್ಕೆ ನಾವು 3D ಗ್ಲಾಸ್ಗಳನ್ನು ಹಾಕಿ ನೋಡಿದ್ರೆ ಮಾತ್ರ ಅದನ್ನು 3D impact ಬರ್ತಾ ಇತ್ತು. ಅದನ್ನು ಕನ್ನಡದಲ್ಲಿ ಅದು ಇಡೀ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಎಕ್ಸ್ಪೆರಿಮೆಂಟು ಆ್ಯಂಡ್ ಸಕ್ಸೀಡೆಡ್. ಅದರ ನಂತರ ಅದರದ್ದು ಸರ್ಕ್ಯುಲೇಷನ್ನು ತುಂಬ ಚೆನ್ನಾಗಾಯಿತು. ಆಮೇಲೆ ಈ ಮ್ಯಾಗ್ಝಿನ್ಗಳ ರೇಟ್ಸನ್ನು ಆವಾಗ ಇನ್ಕ್ರೀಸ್ ಮಾಡೋಕ್ಕಾಗ್ತಿರ್ಲಿಲ್ಲ. With this one new innovation we could make the rate, ಅದನ್ನು ಪ್ರೈಸನ್ನು, ಕವರ್ ಪ್ರೈಸನ್ನು 3 ಟೈಮ್ಸ್ ಇನ್ಕ್ರೀಸ್ ಮಾಡೋಕ್ಕಾಯ್ತು.
ಓಕೆ ಓಕೆ
ಸೊ ಅಂದರೆ ಇನೋವೇಷನ್ಸ್ ಬೇಕಾಗತ್ತೆ ಪತ್ರಿಕೋದ್ಯಮದಲ್ಲಿ ಅನ್ನೋದಕ್ಕೆ ಅದೊಂದು ಸಾಕ್ಷಿ ಅದನ್ನು. ಸೊ ಅದರ ನಂತರ TV9 ಜೊತೆಯಲ್ಲಿ ನಾನು ಅಸೋಸಿಯೇಷನ್ ಲಾಂಗ್ ಆಗಾಯಿತು. ರವಿಕುಮಾರ್ ಅವರು ಮತ್ತು ಮಹೇಂದ್ರ ಮಿಶ್ರಾ ಅವರು, ಮಾರುತಿ ಅವರು ನನಗೆ ಭಾಳ ಆತ್ಮೀಯರಾದ ಮೇಲೆ ಅಲ್ಲಿನ ರಾಜಕೀಯ ಚರ್ಚೆಗಳು ಮತ್ತು ಪ್ರೈಮ್ ಟೈಮ್ 7 PM ಶೋನಲ್ಲಿ ಆಲ್ಮೋಸ್ಟ್ 6 ಇಯರ್ಸ್ ನಾನು ಆಲ್ಮೋಸ್ಟ್ ಎವ್ರಿ ಡೇ ಹೋಗ್ತಿದ್ದೆ. ಸ್ಯಾಟರ್ಡೆ ಸಂಡೇಸ್ ಬಿಟ್ಟು ಹೋಗ್ತಾಯಿದ್ದೆ. ಆಮೇಲೆ ವಿಶೇಷ ಸಂದರ್ಭಗಳೇನಿರ್ತಾಯಿತ್ತು, ಚುನಾವಣೆಗಳಿರ್ಬೋದು ಅಥವಾ ಮೇಜರು ಅನಾಲಿಸಿಸ್ ಬೇಕಾಗಿರೋ ವಿಚಾರಗಳಿಗೆ ಹೋಗ್ತಾ ಇದ್ದೆ. TV9 association continue ಆಯಿತು. I started adjusting with, ಅಂದರೆ ಹೇಳಿದ್ನಲ್ಲ ಅಡಾಪ್ಟೆಬಿಲಿಟಿ ಇದೆಯಲ್ಲ, ನಾನು ಟೆಲಿವಿಷನ್ಗೆ ಅಡಾಪ್ಟ್ ಆಗ್ತಾ ಬಂದೆ ಅಲ್ಲಿ. ಅದರ ನಂತರ ಮತ್ತೆ 2017ನಲ್ಲಿ ರಾಜೀವ್ ಚಂದ್ರಶೇಖರ್ ಅವರೇ ಕರೆದ್ರು, ಸುವರ್ಣ ನ್ಯೂಸ್ ಆ್ಯಂಡ್ ಕನ್ನಡಪ್ರಭ ಎರಡನ್ನು ಮತ್ತೆ you have to do something, ಅದನ್ನ make it little more vibrant and ಇದನ್ನು ಅಂತ. ಸೊ then 2017ನಲ್ಲಿ ಎರಡನೇ ಬಾರಿಗೆ ಕನ್ನಡಪ್ರಭದ ಪ್ರಧಾನ ಸಂಪಾದಕ ಆಗಿ ಬಂದಿದ್ದು.
ಸಂಪಾದಕ.
And that journey continues even after 9.
ನನ್ನ ಪ್ರಕಾರ ನಿಮ್ಮ ಲೈಫಲ್ಲಿ ಮೂರು ಜನ ತುಂಬ ಪ್ರೊಫೆಷನಲ್ ಲೈಫಲ್ಲಿ ತುಂಬ ಮೂರು ಜನ ತುಂಬ ಪ್ರಮುಖ ಪಾತ್ರ ವಹಿಸ್ತಾರೆ ಅನ್ಸುತ್ತೆ. ಪ್ರಾಯಶಃ ಅದು ಬಿಟ್ಟು ಕೂಡ ಇರಬಹುದು, ನನಗೆ ಗೊತ್ತಿಲ್ಲ. ಒಂದು TJS George ಅವರು, ಇನ್ನೊಂದು YNK ಅವರು, ಇನ್ನೊಂದು ರಂಗನಾಥ್ HR ಅವರು ಅಲ್ವಾ?
George, TJS George, of course, YNK, HR Ranganath, ಯಾ, ಹೌದೌದು, ಅಫ್ಕೋರ್ಸ್.
ಸೊ ಈ ಮೂರು ಜನರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋ they ಅಂದರೆ ಸಿ ಪ್ರಾಬಬ್ಲಿ ಅವರೆಲ್ಲ ಇರಲಿಲ್ಲ ಅಂತಂದರೆ I wouldn't have been me today. ನಾನು ಇವತ್ತೇನಾದರೂ ಈ ಸ್ಥಾನದಲ್ಲಿ ಇದ್ದರೆ, ಸ್ವಲ್ಪ ಒಂದಿಷ್ಟು ಯಶಸ್ಸನ್ನು ಕಂಡಿದ್ದಿದ್ರೆ, ಈ ಮೂರು ಇದ್ರ ಜೊತೆಗೆ ಶಾಮರಾವ್ ಕೂಡ ಹೌದು, ಸಂಯುಕ್ತ ಕರ್ನಾಟಕದ ಎಡಿಟ್ರು, ಇವ್ರು ಯಾರು ಇಲ್ಲದೆ ಹೋದರೆ ನಾನು ಇವತ್ತು ಹಿಂಗೆ ಆಗ್ತಿರ್ಲಿಲ್ಲ. ಈ ವಿಶೇಷತೆಗಳು ಏನು ಅಂತಂದರೆ, YNK was a lateral thinking always.
Okay, ಅಂದರೆ
ಲ್ಯಾಟ್ರಲ್ ಥಿಂಕಿಂಗ್ ಅಂದರೆ ಈಗ ಇದ್ಯಾಕೆ ಹಿಂಗೆ, ಅದ್ಯಾಕೆ ಹಂಗಲ್ಲ, ಇದ್ಯಾಕೆ ಹಿಂಗೆ ಇರಬೇಕು, ಹಂಗ್ಯಾಕೆ ಮಾಡೋಕ್ಕಾಗಲ್ಲ, ಈ ಥರದ ಯೋಚನೆಗಳು. ಇನ್ನೂ ಕರೆಕ್ಟಾಗಿ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಸೊ ಪ್ರಜಾವಾಣಿ ಮತ್ತು ಹಿಂದೂ ಆಗಿರ್ಬೋದು, ಸಂಯುಕ್ತ ಕರ್ನಾಟಕ ಆಗಿರ್ಬೋದು, ಆಲ್ವೇಸ್ ಅಲ್ಲಿ ಒಂದು ಸಣ್ಣ ಕಾಲಮ್ ಇತ್ತು, ಎಡಿಟ್ ಪೇಜ್ನಲ್ಲಿ ಒಂದು ಕಾಲಮ್ ಇರೋದು, 25 ವರ್ಷಗಳ ಹಿಂದೆ ಅಂತ. 25 ವರ್ಷಗಳ ಹಿಂದೆ ಇದೇ ದಿನ ಏನಾಗಿತ್ತು, ಒಂದು ಮೇಜರ್ ಸುದ್ದಿ ಯಾವತ್ತಾಗಿತ್ತು ಅನ್ನೋದನ್ನು ನೆನಪಿಸುವಂಥ ಒಂದು ಕಾಲಮ್. ಈಗ ಪ್ರಜಾವಾಣಿ ಮತ್ತು ಸಂಯುಕ್ತ ಕರ್ನಾಟಕಕ್ಕೆ ಹೋಲಿಸಿದ್ರೆ Kannadaprabha most younger newspaper ಅದು ಆ ಡೇಸ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ 25 ವರ್ಷನೇ ಹಿಂದೆ ಇರಲೇ ಇಲ್ಲ ಅದಕ್ಕೆ.
ಕರೆಕ್ಟ್.
ಸೊ ಆ ಟೈಮ್ನಲ್ಲಿ ಅದಕ್ಕೆ 25 ವರ್ಷದ ಹಿಂದೆ ಕೊಡೋದು, ನಾವು 35 ವರ್ಷ ಮುಂದೆ ಅಂತ ಕೊಟ್ಟರೆ ಯಾಕಾಗಲ್ಲ, ಮುಂದೆ ಏನಿರುತ್ತೆ ಅನ್ನೋದನ್ನು ಯೋಚನೆ. ಸೊ ಆ 25 ವರ್ಷಗಳ ಮುಂದೆ ಅನ್ನೋ ಕಾಲಮನ್ನು ಪ್ರಾರಂಭ ಮಾಡಿದ್ರು ಅವರು. ಅಂದರೆ ಹೀಗೆ ಲ್ಯಾಟ್ರಲ್ ಥಿಂಕಿಂಗ್ ಅವ್ರದ್ದು.
ಹೌದಾ? ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಅವರು ಏನಂದರೆ ನಮ್ಮ ಓದಿನ, ನಮ್ಮ ಅರಿವಿನ ವಿಸ್ತಾರವನ್ನು ಹೆಚ್ಚಿಗೆ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ನೀವು ಇದನ್ನೇ ಯಾಕೆ ಓದ್ತೀಯಾ, ಅದು ನೋಡೋದು ಭಾಳ ಚೆನ್ನಾಗಿದೆ, ಅದನ್ನು ಓದು ಅಂತ ಹೇಳೋರು. ಅವ್ರು ಹಂಗೆ ಹೇಳುವ ದೃಷ್ಟಿಯಿಂದ ನಾವು ಅದನ್ನು ಹಾಗೆ ಯೋಚನೆ ಮಾಡೋ ಹಾಗೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
TJS George ಅವ್ರ ವಿಶೇಷತೆ ಏನು ಅಂತಂದರೆ, ವಂಡರ್ ಕಣ್ಣು ಅವರು ಈಗ ನೌನ್ ಆಸ್ ವಂಡರ್ ಕಣ್ಣು YNK ಅಂತಲೇ ಭಾಳ ಫೇಮಸ್ ಆದವರು ಅವರು.
ಅವ್ರದ್ದು ವಂಡರ್ ಗಣ್ಣು ಕಾಲಮ್ ನಾನು ಅವಾಗವಾಗ ಓದ್ತಿದ್ದೆ. ಹ್ಞೂ ಹ್ಞೂ ಆಮೇಲೆ ಚುಟುಕಗಳು ಕೂಡ ತುಂಬ ಫೇಮಸ್ಸು ಮತ್ತು ಅವ್ರ ಬಗ್ಗೆ ಸುಮಾರು ಕಥೆಗಳು ನಿಮ್ಮ ಜನ್ರೇಷನಿನ ಎಲ್ಲರಲ್ಲೂ ಕೂಡ ಅವ್ರ ಬಗ್ಗೆ ಒಂದಷ್ಟು ಕಥೆಗಳು, ಒಂದಷ್ಟು ಇನ್ಸಿಡೆಂಟ್ಗಳು. ಜೋಗಿ, ಮರ್ಕಿಣಿಯವರು, ವಿಶ್ವೇಶ್ವರ ಭಟ್ರು, ನೀವು, ರಂಗನಾಥ್ ಅವ್ರ ಜೊತೆ ನಾನು ಈ ಬಗ್ಗೆ ಮಾತಾಡ,
ಜರ್ನಲಿಸ್ಟ್ ಅಷ್ಟೇ ಅಲ್ಲ, ನೀವು ಯಾಕೆ ಅನಂತ್ ನಾಗ್ is Ananth Nagu YNK ಅವರ ಪುಷ್ಯಿಂದನೇ ಆಗಿರುವಂಥದ್ದು.
ಇವನ್ ವಿಷ್ಣುವರ್ಧನ್ ಅವರು ಕೂಡ ಅನ್ಸುತ್ತೆ.
ವಿಷ್ಣುವರ್ಧನ್ ಕೂಡ ಅಷ್ಟೇ, ವಿಷ್ಣುವರ್ಧನ್ ಅವರು ಅಷ್ಟೇ. ಆಮೇಲೆ ನೀವು ಭಾಳ ಜನ ಈ ಗಿರೀಶ್ ಕಾಸರವಳ್ಳಿ ಅವರ ಸಿನಿಮಾಗಳ ಹಿಂದೆ ಅವರೇ ಇದ್ದಾರೆ. ಆಮೇಲೆ ಈ ಅನಂತನ ಇದಿತ್ತಲ್ಲ ಗಣೇಶನ ಮದುವೆ ಸಿನಿಮಾದಲ್ಲಿ ವಿನಯ ಪ್ರಸಾದ್ ಅವ್ರನ್ನ ಕಾಸ್ಟ್ ಮಾಡಿರುವಂಥದ್ದು YNK ಅವರೇ. ವಿನಯ ಪ್ರಸಾದ್ ಅವಾಗ ಸೈಕಲ್ ಹೊಡ್ಕೊಂಡು ಅವ್ರ ಮನೆ ಮುಂದೆ ಹೋಗಿ ಬರ್ತಿದ್ದಂತೆ, ಇವ್ರು ನೋಡಿದ್ರು ಇವ್ರನ್ನ ಕ್ಯಾರೆಕ್ಟ್ರಿಗೆ ಹಾಕ್ಬೋದು ಅಂತ ಅನಿಸಿತ್ತು. ಸೊ ಅವ್ರಿಗೆ ಹೇಳಿ ಅವ್ರನ್ನ ಕಾಸ್ಟಿಂಗ್ ಮಾಡಿದ್ದು ಅವರೇ ಇದೆ. ಸೊ ಅಂದರೆ YNK ಅವ್ರು ನನಗೆ ಅವ್ರು ಹೇಳೋದಂದರೆ ಮಿಡಾಸ್ ಟಚ್ ಅಂತ. ಅವರು ಯಾರ್ಯಾರನ್ನು ಮುಟ್ಟಿದಾರೋ ಅವರೆಲ್ಲ ಗೋಲ್ಡನ್ ಇದನ್ನು ಪರ್ಸ್ನಾಲಿಟಿಯಾಗಿ ಇವಾಲ್ವ್ ಆಗಿದ್ದಾರೆ.
Including you.
Of course, yes, I am so grateful to that. Shankar Nag ಜೊತೆಗಿನ YNKಯ ಇದು ಹಾಗೆಯೇ. ಅಂದರೆ ಈ YNK ಸಂಪರ್ಕಕ್ಕೆ ಬಂದವರು ಆಲ್ಮೋಸ್ಟ್ ಎಲ್ಲರೂ ಅಂದರೆ ಗೋಲ್ಡನ್ ಪರ್ಸ್ನಾಲಿಟೀಸ್ ಆಗಿರೋದು ಅವರು ತೆರೆದಿಡ್ತಾ ಇರುವಂತಹ ವಿಸ್ತಾರಗಳು. ಹಾಗಾಗಿ ಲ್ಯಾಟ್ರಲ್ ಥಿಂಕಿಂಗ್ ಬೇಸಿಕಲಿ, ಇದ್ಯಾಕೆ ಹಿಂಗೆ, ಹಂಗ್ಯಾಕಲ್ಲ, ಹಂಗ್ಯಾಕೆ ಆಗಲ್ಲ ಅಂದರೆ ಈ ಥರ ಥಾಟ್ಸೇ ಪ್ರಾಬಬ್ಲಿ ನಮ್ಮನ್ನು ಪ್ರೊವೋಕ್ ಮಾಡಿ ಆ ಥರ ಥಿಂಕ್ ಆಗೋಕ್ಕೆ ಮಾಡ್ತಾ ಇದ್ದಿದ್ದು. TJS George ಅವರ ವಿಶೇಷತೆ ಏನು ಅಂತಂದರೆ ಅವರಿಗೆ ಒಂದು ಪರಿಪಕ್ವವಾದಂಥ ಒಂದು ಕಲ್ಪನೆ ಇದೆ, ಅದು ಅವರೇ ಇವಾಲ್ವ್ ಮಾಡ್ಕೊಂಡಿದ್ದಂಥ ಕಲ್ಪನೆಗಳು, ವಿಸ್ತಾರವಾದಂತಹ. ಆ ಹಿನ್ನೆಲೆಯಲ್ಲಿ ಅವರಿಗೆ ಯಾವುದೇ ಒಂದು ವಿಚಾರದ ಬಗ್ಗೆ ಇರ್ಬೋದು, ಅಥವಾ ಒಂದು ವಸ್ತುವಿನ ಬಗ್ಗೆ ಇರ್ಬೋದು, ಅಥವಾ ಮುಂದೆ ಆಗಬೇಕಾದಂತಹ ಕೆಲಸಗಳ ಬಗ್ಗೆ ಇರ್ಬೋದು, ಒಂದು ಸ್ಪಷ್ಟವಾದ ಕಲ್ಪನೆ ಇತ್ತು. ಸೊ ಗ್ರೇಟೆಸ್ಟು ಇವರು. ಅವರು ನಮಗೆ ಒಂದು ಪತ್ರಿಕೋದ್ಯಮ ಅನ್ನುವಂಥದ್ದು ನೀವು ಹಳೇ ಸ್ಟೈಲ್ನಲ್ಲೇ ಮಾಡ್ತಾಯಿದ್ರೆ ಹೊಸಬರಿಗೆ ಒಗ್ಗಲ್ಲ, ಅದನ್ನು ಹೊಸ ಜನ್ರೇಷನ್ಗೆ ಹೋಗಲ್ಲ. ಸೊ ಹಾಗಾಗಿ ಏನೇನು ಮಾಡಬೇಕು ಅನ್ನೋದನ್ನು ಪಾಯಿಂಟ್ಸ್ ವೈಸ್ ಹೇಳ್ತಾ ಇದ್ರು ಅವರು. ಅದು ಪತ್ರಿಕೋದ್ಯಮ ಡಿಸೈನ್, ಈಗ ನೀವು ಆವಾಗ ಒಂದು ಹೇಳಿದ್ರಿ ಕನ್ನಡಪ್ರಭದಲ್ಲಿ ನೋಡೋ ಒಂದು ತುಂಬ ಆರ್ಗನೈಸ್ಡ್ ಆಗಿ ಬರುತ್ತೆ, ಯಾವ್ಯಾವ್ದು ಎಲ್ಲೆಲ್ಲಿ ಬರುತ್ತೆ, ಏನೇನು ಹೋಗುತ್ತೆ ಅಂದರೆ ಒಂದು ಸ್ಪಷ್ಟ ಚಿತ್ರಣ ಇರುತ್ತೆ ಅಂತ. ಪತ್ರಿಕೆಗಳಲ್ಲಿ ಅಲ್ಲಿವರೆಗೆ ಏನು ಬರೋದು ಅಂದರೆ ಯಾವ ಪುಟದಲ್ಲಿ ಯಾವುದು ಸಂಪಾದಕೀಯ ಪುಟವನ್ನು ಹೊರತುಪಡಿಸಿ ಯಾವ ಸುದ್ದಿ ಎಲ್ಲಾದರೂ ಬಂದ್ಬಿಡ್ಬೋದು. ಮೇಲ್ಗಡೆಗೆ ಜರ್ಮನಿ ಬರುತ್ತೆ, ಕೆಳಗಡೆಗೆ ಕತಗಾಲ್ ಬರುತ್ತೆ, ಇನ್ನೊಂದರಲ್ಲಿ ಕಾರವಾರ ಅಂತ ಹಾಕಿರ್ತಾರೆ, ಮತ್ತೊಂದರಲ್ಲಿ ಯಾವುದೋ ಒಂದು ಅಹಮದಾಬಾದ್ ಅಂತ ಹೀಗೆ, ಅಥವಾ ವಿಜ್ಞಾನದ ಸುದ್ದಿಗಳ ಜೊತೆಯಲ್ಲಿ ರಾಜಕೀಯ ಸುದ್ದಿನೂ ಬರೀತಾ ಇತ್ತು. ಹೀಗೆ ಈ ಥರದ ಒಂದು ಸುದ್ದಿಗಳು ಬರ್ತಾ ಇತ್ತು. ಓವರಾಲ್ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕೂಡ ಈಗ ಒಂದು ಸುದ್ದಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಸುದ್ದಿಗಳು ಅಲ್ಲೇ ಬರ್ತಾ ಇರಲಿಲ್ಲ. We call it a packaging and positioning. ಅದನ್ನು ಆಗಬೇಕು ಅಂದರೆ ಜನರಿಗೆ ಯಾವ ಸುದ್ದಿ ಎಲ್ಲಿ ಬರುತ್ತೆ, ಆಮೇಲೆ ಯಾವ ಸುದ್ದಿಗೆ ಯಾವುದು ಕನೆಕ್ಟೆಡ್ ಅನ್ನುವ ಸುದ್ದಿಗಳನ್ನು ಹೇಗೆ ತಗೋಬೇಕು ಅನ್ನುವ ದಾರಿಯನ್ನು ಅವರೇ ನಮ್ಗೆ ತೋರಿಸಿರೋದು. ನಾವು ಅದನ್ನು ಫಾಲೋ ಮಾಡಿದ್ವಿ ಅಷ್ಟೇ.
ನನಗೆ ಕನ್ನಡಪ್ರಭದಲ್ಲಿ ಅಂದರೆ ಫ್ರಂಟ್ ಪೇಜಲ್ಲಿ ನಿಮಗೆ ಒಂದು 20 ಸುದ್ದಿಗಳು, ದೊಡ್ಡ ಸುದ್ದಿಗಳು ಬಂದು ಅಂದರೂ ಕೂಡ 20 ಸುದ್ದಿಗಳನ್ನ ಹೇಗೆ ಪ್ಯಾಕೇಜ್ ಮಾಡಬೇಕು ಅನ್ನೋದು ಕನ್ನಡಪ್ರಭದಿಂದ ನೋಡಿ ಕಲಿಬೇಕು.
ಕರೆಕ್ಟು, ಯಾ.
ಬೇರೆ ಯಾರಿಗೂ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅದು. ನಾನು ಅದನ್ನು ಅಬ್ಸರ್ವ್ ಮಾಡಿದ್ದು, ನಾನು ಒಂದು ಟೆಕ್ನಿಕ್ ನಾನು ಅರ್ಥ ಮಾಡ್ಕೊಂಡೆ. ನೀವೇನು ಮಾಡ್ತೀರಂತಂದರೆ ಹೆಡ್ಲೈನ್ ದೊಡ್ಡದು ಮಾಡ್ತೀರಾ, ಸುದ್ದಿ ಚಿಕ್ಕದಾಗಿರುತ್ತೆ, ಬಟ್ ಆ ಸುದ್ದಿನ ವಿವರಗಳನ್ನ ಒಳಗಡೆ
ಒಳಗಡೆ ಕೊಡ್ತೀವಿ. ಸೊ it is like ಅದ ಮಾರ್ಕೆಟ್ ಪ್ಲೇಸು. ನೀವು ಶೋಕೇಸಿಂಗ್ ಹೆಂಗೆ ಮಾಡ್ತೀರಾ? ಒಂದು ಯಾವುದೋ ಒಂದು ಅಂಗಡಿಯನ್ನು ನೀವು ಓಪನ್ ಮಾಡಿದ್ದೀರಿ ಅಂತಂದರೆ ನಿಮ್ಮ ಎಲ್ಲ ಸರಕುಗಳನ್ನು ತೊಗೊಂಬಂದು ನೀವು ಶೋಕೇಸಲ್ಲೇ ಇಟ್ಬಿಟ್ರೆ it looks very ugly. ಆಮೇಲೆ ಯಾವುದ್ರಲ್ಲಿ ಏನಿದೆ ಎಲ್ಲ ಗೊತ್ತಾಗಲ್ಲ. ಹಾಗಾಗಿ ನಿಮ್ಮ the best of the best items ಏನಿರುತ್ತೆ ಅದನ್ನೆಲ್ಲನೂ ನೀವು ಶೋಕೇಸ್ ಮಾಡಿ, ಅದು ಬೇಕು ಅಂದರೆ ನೀವು ಒಳಗಡೆಗಿಂತ ತೊಗೊಂಬಂದು ಕೊಡ್ತೀರಾ. I think this is the news psychology ಅಂತ ಹೇಳಿದ್ರೆ ಎಲ್ಲದಕ್ಕೊಂದು ಸೈಕಾಲಜಿ ಇದೆ ಅನ್ನುವಂಥದ್ದು ಅದೇ. ಆಮೇಲೆ ಇತ್ತೀಚೆಗಿನ ದಿನಗಳಲ್ಲಿ ಜನರಿಗೆ ತುಂಬ ಉದ್ದವಾದ ಬರಹಗಳನ್ನು ಓದುವಂಥದ್ದು ಕಡಿಮೆ ಆಗ್ತದೆ. Attention span is decreasing. ಅದೇ ಹೇಳಿದ್ನಲ್ಲ, ಭಾಳ ಇಂಪಾರ್ಟೆಂಟ್ ಅಂದರೆ ಇದೆಲ್ಲ ಒಂದು ವಿಷಯ ಅಷ್ಟೇ ಅಲ್ಲ, it's a psychology, news psychology and news economy ಎರಡು ಭಾಳ ಇಂಪಾರ್ಟೆಂಟ್. ಮೀಡಿಯಾ ಎಕಾನಮಿ ಅಂತೇಳಿ ಎರಡು ಭಾಳ ಇಂಪಾರ್ಟೆಂಟು. ಅದು ಗೊತ್ತಿದ್ದರೆ ಮಾತ್ರ ಸಕ್ಸಸ್ ಆಗೋಕ್ಕಾಗತ್ತೆ. ಈ ನ್ಯೂಸ್ ಸೈಕಾಲಜಿಯಲ್ಲಿ ತುಂಬ ಲೆಂದಿ ಐಟಮ್ಸನ್ನು ಓದಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಅದರದ್ದು ಶಾರ್ಟ್ ವರ್ಷನನ್ನು ಹೆಡ್ಲೈನು ಮತ್ತು ಅದಕ್ಕೆ ಕಿಕ್ಕರ್ ಹೆಡ್ಲೈನ್ಸ್ಗಳು ಮತ್ತು ಪಾಯಿಂಟರ್ಸು ಬಾಕ್ಸಸ್ನಲ್ಲಿ ಆಮೇಲೆ ಮೊದಲ ಒಂದು ಎರಡು ಪಾರಗಳಲ್ಲಿ ಹೇಳಿ ಮುಗಿಸ್ತೀವಿ. ಅದಕ್ಕಿಂತನೂ ಹೆಚ್ಚು ಆಸಕ್ತಿ ಇದ್ದರೆ ಅವನು ಮುಂದೆ ಓದ್ಬೋದು. ಸೊ ಇದರಲ್ಲೂ ಹಾಗೇನೆ, ಎಲ್ಲ ಸುದ್ದಿಗಳಿಗೂ ಹಿಂಗೆ ಇಲ್ಲ. ಕೆಲವು ಸುದ್ದಿಗಳನ್ನು ಭಾಳ ಉದ್ದವಾಗಿ ಓದುವ ಆಸಕ್ತಿ ಇರುತ್ತೆ. ಯಾವ ಸುದ್ದಿಯನ್ನು ಉದ್ದವಾಗಿ ಓದುವ ಆಸಕ್ತಿ ಇರುತ್ತೆ, ಯಾವುದನ್ನು ಚಿಕ್ಕದಾಗಿ ಗ್ರಾಸ್ಪ್ ಮಾಡಿಕೊಂಡ್ರೆ ಸಾಕು ಅನ್ನುವ ನ್ಯೂಸ್ ಸೈಕಾಲಜಿ ಗೊತ್ತಿದ್ರೆ ಮಾತ್ರ ಸಕ್ಸಸ್ ಆಗೋಕ್ಕಾಗತ್ತೆ.
ಎಸ್ ಎಸ್
ಸೊ ನಮಗೆ ಆ ಥರದ ಒಂದು ನನ್ನ ಜೊತೆ ಇಲ್ಲಿ ಟ್ರೈನ್ ಅಪ್ ಆಗಿರುವಂಥವ್ರಾಗಿರ್ಬೋದು ಅಥವಾ ನನ್ನ ವಾರಿಗೆಯವರಾಗಿರ್ಬೋದು, ನನ್ನ ಸಹೋದ್ಯೋಗಿಗಳ ಇದರಲ್ಲಿ ಹಲವಾರು ವರ್ಷಗಳ ನನ್ನ ಹತ್ರ ಇರೋರೆಲ್ಲರೂ ಇವಾಗ ತುಂಬ ಲಾಂಗ್ ಅಸೋಸಿಯೇಷನ್ಸು, ಒಬ್ಬರು 15 ವರ್ಷ, ಒಬ್ಬರು 20 ವರ್ಷ, ಈ ಥರದ ಅಸೋಸಿಯೇಷನ್ಗಳೇ ನನ್ನ ಜೊತೆಲಿರೋದು. ಹಾಗಾಗಿ ಈ ವೇವ್ ಲೆಂತ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ.
ಇನ್ನೊಬ್ಬರ ಬಗ್ಗೆ ಹೇಳ್ತಾ ಇದ್ದೀರಿ ನೀವು, ಅದು ಮೂರನೇ ವ್ಯಕ್ತಿ HR Ranganath ಅವರು. HR Ranganath ಜೊತೆಗೆ ನಾನು ಕೂಡ ಒಂದಷ್ಟು ವರ್ಷಗಳ ಕೆಲಸ ಮಾಡಿರೋದ್ರಿಂದ ನನಗೂ ಅವ್ರ ಬಗ್ಗೆ ಒಂದಷ್ಟು ಗೊತ್ತು. ಬಟ್ ನಿಮ್ಮ ಅಸೋಸಿಯೇಷನ್ ತುಂಬ ತುಂಬ ಲಾಂಗ್ ಮತ್ತು ತುಂಬ ಫ್ರೂಟ್ಫುಲ್ ಮತ್ತು ಒಬ್ಬರನ್ನೊಬ್ಬರು ಪ್ರಭಾವಿಸಿದಂಥ ವ್ಯಕ್ತಿಗಳು ನೀವು ಅಂತ ನನಗನ್ಸುತ್ತೆ. ಯಾ, ಅವ್ರ ಬಗ್ಗೆ.
Ranganath is a very hard core reporter. I met him as a crime reporter. ಬೆಂಗಳೂರಿನ one of the top most crime ರಿಪೋರ್ಟರ್ಸಲ್ಲಿ ಒಬ್ಬರು. ಆ್ಯಂಡ್ ಅವರು ಕೂಡ ನಂತರನೇ ಬೆಳೆದು ಬಂದವರು, ಲೋಕಲ್ ಪತ್ರಿಕೆಯಲ್ಲಿ ಬೆಳೆದು ಬಂದವರು. He was everything. ಅಲ್ಲಿ ಸುದ್ದಿ ಬರೆಯೋದ್ರಿಂದ ಹಿಡಿದು ಸುದ್ದಿಗಳನ್ನು ಆವಾಗ ಅಚ್ಚುಮಳೆ ಜೋಡಿಸ್ಬೇಕಿತ್ತು, ಅಚ್ಚುಮಳೆ ಜೋಡಿಸೋದ್ರಿಂದ ಹಿಡಿದು ಪತ್ರಿಕೆ ಹಂಚೋದ್ವರೆಗೆ ಎಲ್ಲ ತಿಳ್ಕೊಂಡು ಬಂದಿರುವಂತಹ ವ್ಯಕ್ತಿಗಳು. ಹಾಗಾಗಿ ನಮ್ಮ ಬೆಂಗಳೂರಿಗೆ ಬಂದಾಗ ಭಾಳ ಮಜಾ ಇದೆ. ಫಸ್ಟ್ ಬಂದಾಗ ನನ್ನ ರಂಗನ ಭೇಟಿ ವಾಸ್ not good.
ಹ್ಞೂ ಹ್ಞೂ ಓಕೆ,
ಅಂದರೆ he is a very ಕಟ್ಟುನಿಟ್ಟಿನ ವ್ಯಕ್ತಿ ಅಲ್ಲ.
ಹೌದು.
ಅದು ಏನಾಗ್ಬಿಟ್ಟಿತ್ತು, ಯಾವುದೋ ಒಂದು ಕನ್ನಡಪ್ರಭಕ್ಕೆ ನಾನು ಜಾಯ್ನ್ ಆಗುವ ಒಂದು ಕೆಲವು ದಿನ ಮೊದಲೇ ನನ್ನನ್ನು ಸಂಯುಕ್ತ ಕರ್ನಾಟಕದಿಂದ ತೆಗೆದಾಕ್ಬಿಟ್ರು. ನಾನಲ್ಲಿ ಜಾಯ್ನ್ ಹೋಗ್ತೀನಿ ಅನ್ನೋ ಕಾರಣಕ್ಕೆ ಇಲ್ಲಿ ತೆಗೆದಾಕ್ಬಿಟ್ರು. ಈ ಕಡೆಗೆ ಸಂಯುಕ್ತ ಕರ್ನಾಟಕದಲ್ಲಿ ಕೆಲಸ ಹೋಯಿತು, ಕನ್ನಡಪ್ರಭದಿಂದ ಯಾವುದೋ ಆರ್ಡರ್ ಬಂದಿರಲಿಲ್ಲ ನನಗೆ ಜಾಯ್ನ್ ಆಗೋಕ್ಕೆ. ಈ ಮಧ್ಯಂತರದ ಪೀರಿಯಡಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಿರಲಿಲ್ಲ. ಸೊ ಆಮೇಲೆ ಯಾರೋ ಹೇಳಿದ್ರು, ನೀನು ಅಲ್ಲಿ ಒಂದು ಸತಿ ಹೋಗಿ ಕೇಳ್ಬಿಡು, ಯಾವುದಕ್ಕೂ ಅವ್ರು ಕಳಿಸಿದ್ರೆ ನಿಂಗೆ ಬರದೇ ಹೋದರೆ ಏನು ಇಲ್ಲ, ಅಲ್ಲಿ ಬಂದಿಲ್ಲ ಅಂದರೆ ಬೇರೆದೇನಾದ್ರು ನೋಡೋಕ್ಕಾಗತ್ತೆ ಅಂತ. ಸೊ ನಾನು ಕನ್ನಡಪ್ರಭದ ನನಗೆ ಕೆಲಸ ಏನಾಯಿತು ಅಂತ ಕೇಳೋಕ್ಕೆ ನಾನು ಕನ್ನಡಪ್ರಭ ಆಫೀಸಿಗೆ ಹೋದೆ.
ಯಾವ ಇಯರ್ ಇದು?
2000, ಇದು 2000 ಅಲ್ಲ, 1995 somewhere around March April. ಅಲ್ಲಿ ಹೋದರೆ ನನಗೆ ಅಲ್ಲಿ YNK ಅವ್ರು ಸಿಕ್ಕಿಲ್ವಲ್ಲ, ಎದುರುಗಡೆ ಸಿಕ್ಕಿದವರು ರಂಗ. ನಾವು ರಂಗನಾಥ್ ಅಂತ ಕರಿತಿರ್ಲಿಲ್ಲ, ರಂಗ ಅಂತಲೇ ಕರೆಯೋದು ಅವ್ರಿಗೆ. ಅದು ಆವಾಗಂತೂ ಕ್ರೈಮ್ ರಂಗ ಅಂತಲೇ ಕರೆಯೋರು ಅವ್ರಿಗೆ.
ಓಕೆ
ಸೊ ರಂಗ ಎದುರುಗಡೆ ಸಿಕ್ಕಿದವರು. ಆವಾಗಲೂ ಹಾಗೇನೆ, ಹೀಗೆ ಸಣಕಲು ವ್ಯಕ್ತಿ, ಗಡ್ಡ ಇರಲಿಲ್ಲ, ಬಟ್ ಸಣಕಲ ವ್ಯಕ್ತಿ ಎದುರುಗಡೆಗೆ ಬಂದು, ಏನು ಬೇಕು? ಇಲ್ಲ, ನಾನು YNK ಅವ್ರು ನೋಡ್ಬೇಕಿತ್ತು. ಯಾಕೆ? ಇಲ್ಲ, ನನ್ನದೇ ಇಂಟರ್ವ್ಯೂ ಆಗಿತ್ತು, ನನ್ನ ಕೆಲಸ ಏನಾಯಿತು ಅಂತ ಕೇಳಬೇಕಿತ್ತು ಅಂತಂದರು. ನಿನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಬಂತಾ ಅಂತಂದರು. ಇಲ್ಲ, ಇನ್ನೂ ಬಂದಿಲ್ಲ ನನಗೆ, ಅದನ್ನೇ ಕೇಳಕ್ಕೆ ಬಂದೇನು. ಬಂದಿಲ್ಲ ಅಂದರೆ ಮತ್ತೇನು, ಬಂದಿಲ್ಲ ಅಂದರೆ ಅಷ್ಟೇ ಆಗಿಲ್ಲ ಅಂತ. ಇಲ್ಲ, ಅದು ನನಗೆ ಸಂಯುಕ್ತ ಕರ್ನಾಟಕದಲ್ಲಿದ್ದೆ, ಇಲ್ಲಿ ಜಾಯ್ನ್ ಆಗ್ತೀನಿ ಅನ್ನೋ ಕಾರಣಕ್ಕೆ ಅಲ್ಲಿ ತೆಗ್ದಾಕ್ಬಿಟ್ಟಿದ್ದಾರೆ, ಇಲ್ಲಿ ಇನ್ನೂ ಬಂದಿಲ್ಲ, ಹಾಗಾಗಿ ನಾನು ಅದನ್ನು ಕೇಳಬೇಕಿತ್ತು ಅಂತಂದೆ. ಅಲ್ಲಿ ತೆಗ್ದಾಕ್ಬಿಟ್ರೆ ನಾವೇನು ಮಾಡಬೇಕು? ಸೊ ಅಂದರೆ ನಮ್ಮ ಸಂಭಾಷಣೆ ಹಿಂಗಿತ್ತು. ನಾನು ತೀರ್ಮಾನ ಮಾಡಿದೆ, ಇವ್ರ ಜೊತೆಗೆಲ್ಲ ಬಂದು ಹೆಂಗೆ ಕೆಲಸ ಮಾಡೋದು ನಾನು ಅಂತ.
ಓಕೆ.
ಆಮೇಲೆ ಇದರ ನಂತರ ಇನ್ನೊಂದು ಭಾಳ ಘಟನೆ ಆಯಿತು. ಅಂದರೆ ನನಗೆ, ಅಂದರೆ my first meeting with Ranga was not a pleasant one. But ನಾನು ರಂಗ ಅತ್ಯಂತ ಆತ್ಮೀಯರಾಗ್ಬಿಟ್ವಿ. ಎಷ್ಟು ಅಂತಂದರೆ, ಎಷ್ಟು ವರ್ಷಗಳ ಕಾಲ ಹಲವಾರು, ಅಂದರೆ ಮನೆಯವ್ರಿಗಿಂತ ಹೆಚ್ಚಿಗೆ ನಾವೇ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಆಫೀಸ್ನಲ್ಲೇ ಕೆಲಸ ಮಾಡ್ತಿದ್ವಿ. ಆಮೇಲೆ ನೀವು ಹೇಳ್ದಂಗೆ ಪತ್ರಿಕೋದ್ಯಮದಲ್ಲಿ ಪ್ರಭಾವಿಸಿದಂಥ ವ್ಯಕ್ತಿ. ನಾವು ಹೆಂಗೆ ಕ್ಲೋಸ್ ಆದ್ವಿ ಅಂತಂದರೆ, ಹಿಂಗಿತ್ತಲ್ಲ ಘಟನೆ ಇತ್ತು ಅಂದರೆ my plus this one equation with Ranga was not good. Computerisation ಆಗುವಾಗ್ಲೂ first computer ಕಾಪಿಯನ್ನು release ಮಾಡಿರೋದು ನಾನಾದ್ರೂ ಸೆಕೆಂಡ್ ಮಾಡಿರೋದು ರಂಗನೇ. ನನ್ನ ಹತ್ರನೇ ನಾನು ರಂಗಗೆ ಕಂಪ್ಯೂಟರ್ ಹಿಂಗೆ ಹಿಂಗೆ ಮಾಡೋದು ಅಂತೇಳಿ ಹೇಳ್ತಿದ್ದಿದ್ದು ನಾನೇನು ಆ ಟೈಮ್ನಲ್ಲಿ. ಬಟ್ ಆದ್ರೂ ಕ್ಲೋಸ್ ಆಗಲಿಲ್ಲ. ಒಂದು ಘಟನೆ ಎಂಟೈರ್ ಥಿಂಗನ್ನು ಬದಲಾಯಿಸ್ಬಿಡ್ತು. ಈ ಅರಮನೆ ಗ್ರೌಂಡಲ್ಲಿ ಫನ್ ವರ್ಲ್ಡ್ ಅಂತಿದೆಯಲ್ಲ, ಈಗಲೂ ಇದೆ ಅದು, ನೀವು ನೋಡ್ತೀರಿ.
ಹ್ಞೂ ಹ್ಞೂ
ಆವಾಗಿನ್ನೂ ಸ್ಥಾಪನೆ ಆಗಿರಲಿಲ್ಲ ಅದನ್ನು. ಅದು ಉದ್ಘಾಟನೆಗಿಂತ ಮೊದಲೇ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ರು. ನಾನು ಅದರದ್ದೊಂದು ಸುದ್ದಿಯನ್ನು ಬರೆದು ಕನ್ನಡಪ್ರಭಕ್ಕೆ ಕೊಟ್ಟಿದ್ದೆ. ಬಟ್ ಅದರದ್ದು ಇನ್ನೂ ವಿಸ್ತಾರವಾದ ಭಾಗ ಬೇಕು ಅಂತಂದರು, ಅಲ್ಲಿನ ಹಿರಿಯರು ಬಂದರು, ಹೇಳಿದ್ರು, ನಾನು ಅದನ್ನು ಹಾಕ್ಕೊಟ್ವಿ. ಕನ್ನಡಪ್ರಭದಲ್ಲಿ ಫ್ರಂಟ್ ಪೇಜ್ನಲ್ಲಿ ಅದು ಕಲರ್ ಫೋಟೋ ಆಗಿ ಬಂದ್ಬಿಡ್ತು. ಆಮೇಲೆ ನೋಡಿದ್ರೆ ಅದು ದೊಡ್ಡ ಸ್ಕ್ಯಾಂಡ್ಲ್ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅದನ್ನು. ಅದೇನೋ ಆಗಿ YNK ಅವರು ಒಂದು ದಿವಸ ಕರೆದ್ರು ನನಗೆ.
ಅದ್ಯಾಕೆ ಬರದೆ ನೀನು ಅಂತಂದರು. ಇಲ್ಲ, ನನಗೆ ಅಸೈನ್ಮೆಂಟ್ ಹಾಕಿರೋದು ನಮ್ಮ ರಿಪೋರ್ಟರ್, ನಾನು ಜೂನಿಯರ್ ಮೋಸ್ಟ್ ಪರ್ಸನ್, ರಿಪೋರ್ಟರ್ ಅವ್ರು ಹಾಕಿದ್ರು, ನಾನು ಹೋದೆ ಬರದೆ. ಮತ್ತು ಅದನ್ನು ಇಷ್ಟು ದೊಡ್ಡದಾಗಿ ಬರ್ದೆ, ಆ ಕಲರ್ ಫೋಟೋ, ಕಲರ್ ಫೋಟೋ ನಾನು ಹಾಕಿದ್ದಲ್ಲ, ಅವ್ರು ಕೊಟ್ಟಿರೋದು ಕಲರ್ ಫೋಟೋ, ಹಾಕಿರೋದು ಒಳಗಡೆ ಡೆಸ್ಕ್ನಲ್ಲಿ. ಹೀಗೆಲ್ಲ ಆಗಿ ಅದರದ್ದು ತನಿಖೆ ಆದಮೇಲೆ ಅವ್ರಿಗೆ ಅದರಲ್ಲಿ ನಾನು ದುಡ್ಡು ತೊಗೊಂಬಂದ್ಬಿಟ್ಟಿದ್ದೀನಿ, ಅದರಲ್ಲಿ ಲಂಚ ತೊಗೊಂಬಂದ್ಬಿಟ್ಟಿದ್ದೀನಿ ಅಂತ ಯಾರೋ ಹೇಳ್ಬಿಟ್ಟಿದ್ದಾರೆ. ಅಂದರೆ ಕನ್ನಡಪ್ರಭದಲ್ಲಿ ಕಲರ್ ಪೇಜಲ್ಲಿ ಫ್ರಂಟಲ್ಲಿ ಇದೆಲ್ಲ ಬಂದ್ಬಿಡುತ್ತಲ್ಲ, ಅದನ್ನು ದೊಡ್ಡ ಲಂಚ ತೊಗೊಂಡು ಬರೆದಿದ್ದಾನೆ ಇವನು ಅಂತ ಯಾರೋ ಹಬ್ಸ್ಬಿಟ್ರು ಅದನ್ನ. ನನಗೆ ಭಾಳ ಇನ್ನೂ I was 24 25 ರೇಂಜಲ್ಲಿರೋ ಆ ಟೈಮ್ನಲ್ಲಿ, 25 ಕರೆಕ್ಟು. ಇದನ್ನು ಹಡ್ತ ಈ ಥರದ್ದನ್ನು ಆಪಾದನೆ ತಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ, ಭಾಳ ದುಃಖ ಆಗಿ ಅಳು ಬಂದ್ಬಿಟ್ಟಿತ್ತು ನನಗೆ. ಆಮೇಲೆ ಅದರಿಂದ ರೂಮಿಂದ ಹೊರಗಡೆ ಬರುವಾಗ ಇದೇ ರಂಗ, ಏನಾಯಿತು ಅಂತ, ಇಲ್ಲ ಅಲ್ಲಿ ಹಿಂಗೆ ಹೇಳಿದ್ರು, ಅದು ನೀನೆಲ್ಲ ಮಾಡಿರೋದು, ಬೇರೆಯವನು ಅಂತಂದರು. ಆಮೇಲೆ ನಂಗೆ ನಿಮ್ಗೆ ಗೊತ್ತಾ ಕೇಳಿದೆ, ನನಗೆಲ್ಲ ಗೊತ್ತು ಅಂತಂದರು. ಆಯಿತು ನಿಮ್ಮ ಮನೆಗೆ ಅಲ್ಲಿ ಇದಕ್ಕೆ ಹೋಗು, ಡಿಪಾರ್ಟ್ಮೆಂಟ್ಗೆ ಹೋಗು ಅಂತಂದರೆ ಇವರು ಸ್ಟ್ರೇಟು YN Krishnamurthy ಅವರ YNK ಅವರ ಚೇಂಬರ್ಗೆ ಹೋದರು. ಅದ್ರದ್ದು ಹಿಂದಿನ ಘಟನೆ ಏನೇನಾಗಿದೆ ಅಂತ ಇವರು ಕ್ರೈಮ್ ರಿಪೋರ್ಟಲ್ಲ ಹೇಳಿಕೆ, ಇವ್ರಿಗೆಲ್ಲ ಗೊತ್ತಿರೋದು ಇವ್ರಿಗೆ. ಸೊ ಅವರೆಲ್ಲ ಹೇಳಿದ್ರು. ಆಮೇಲೆ ಆ ವ್ಯಕ್ತಿಗಳ ಮೇಲೆ ಕ್ರಮ ತಗೊಂಡ್ರು. ಆಮೇಲೆ ನಾನು ಅಲ್ಲಿ ನಾನು ತಗೊಂಡಿಲ್ಲ, ನಾನು ಆ ಥರದ್ದೇನಿಲ್ಲ, ನನ್ನ ತಪ್ಪಿಲ್ಲ ಅಂತೇಳಿ ಆದಮೇಲೆ ನಾನು ಜಸ್ಟು ಆ ಟೈಮಿಂದ Ranga started this one patting my back, ಚೆನ್ನಾಗಿ ಮಾಡ್ತಿದ್ಯಾ, ಇದನ್ನು ಮಾಡು, ನೀನು ಕಂಪ್ಯೂಟರೈಸೇಷನ್ ಮಾಡ್ತಿದ್ಯಾ, ಅದನ್ನು ಇದನ್ನು ಮಾಡು, ಹಿಂಗೆ ಈ ಥರದ ಇದು ಬಾಂಧವ್ಯ ಬಿಗಿನ್ ಆಗಿರೋದು ಈ ಒಂದು ಘಟನೆಯ ನಂತರ.
ಹ್ಞೂ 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 ಅದಾದಮೇಲೆ ನಾವು ನೋಡಿದ್ದು ನೀವು ಜೋಡೆತ್ತುಗಳ ಥರ ನೀವು ಇದ್ದಿದ್ದನ್ನೇ ನಾವು ನೋಡಿದ್ವಿ.
ಹೌದು ಹೌದು ಹೌದು. ಆಮೇಲೆ ಏನಾಯಿತು ಅಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಜರ್ನಲಿಸಮ್ನಲ್ಲಿ ಅನೇಕ ಬದಲಾವಣೆಗಳೇನಾಯ್ತು, ಕಂಪ್ಯೂಟರೈಸೇಷನ್ಸ್ ಆಯಿತು, ಎಲ್ಲಕ್ಕಿಂತ ಹೆಚ್ಚಾಗಿ ನ್ಯೂಸ್ ಸೈಕಾಲಜಿ, ನ್ಯೂಸ್ ಡಿಸ್ಪ್ಲೇ ಎಲ್ಲ ಚೇಂಜ್ ಆಯ್ತಲ್ಲ. So I was leading everything from the back. ಅಂದರೆ ಈ ಯಾವುದೇ ಮೀಡಿಯಾ ಹೌಸಿಗೆ ಎರಡಿರುತ್ತೆ, ಒಂದು ಫ್ರಂಟ್ ಎಂಡು, ಒಂದು ಬ್ಯಾಕ್ ಎಂಡು ಇರುತ್ತೆ. Reporters will always be the front end, back end will always be the desk. So ನನ್ನ ಈ ಕಂಪ್ಯೂಟರೈಸೇಷನ್ನಿನ ಸ್ಕಿಲ್ಸಿಂದಾಗಿ I was leading all the changes inside the news room. ಇವತ್ತು ನೀವು ನ್ಯೂಸ್ ರೂಮ್ನಲ್ಲಿ ಆಗಿರುವ ಎಲ್ಲ ಬದಲಾವಣೆಗಳು ಆಗಿರುವಂಥದ್ದು ಆ ಟೈಮ್ನಲ್ಲಿ ಕನ್ನಡಪ್ರಭದಲ್ಲಿ, ಆ್ಯಂಡ್ I was leading ಅನ್ನೋದು it is the coincidence. ನಾನು ಅದನ್ನು ಲೀಡ್ ಮಾಡ್ತಾಯಿದ್ದೆ. ರಿಪೋರ್ಟಿಂಗ್ನಲ್ಲಿ ರಂಗ ವಾಸ್ ಲೀಡಿಂಗ್ ಎವ್ರಿಥಿಂಗ್, ಹೊಸ ಬದಲಾವಣೆಗಳನ್ನು. ಸೊ ಹಾಗೆ ನಾವು ಹೋಗ್ತಾ ಇರುವಾಗ TJS George ಒಂದು ಸತಿಗೆ ಡಿಸೈಡ್ ಮಾಡ್ತಾರೆ, ಅಂದರೆ ಜರ್ನಲಿಸಮ್ನಲ್ಲಿ ಇನ್ನೂ ಔಟ್ಡೇಟೆಡ್ ಥಾಟ್ಸ್ ಇರಬಾರ್ದು, ಇನ್ನು ಸ್ವಲ್ಪ ಫ್ಯೂಚರಿಸ್ಟಿಕ್ ಥಾಟ್ಸ್ ಇರಬೇಕು, ಆ್ಯಂಡ್ ಲೀಡರ್ಶಿಪ್ ಆಲ್ಸೋ ಫ್ಯೂಚರಿಸ್ಟಿಕ್ ಆಗಿರಬೇಕು ಅಂತ. ಯಂಗ್ ಏಜ್ ಇರುವಾಗಲೇ, ಅಂದರೆ ಸಾಮಾನ್ಯವಾಗಿ ಎಡಿಟರ್ಸ್ ಅಂದರೆ ಏನು, ಕೂದಲು ಹಣ್ಣಾಗಬೇಕು, 50-60 ವರ್ಷ ಆಗಬೇಕು, ಅಥವಾ ಬೇರೆ ಎಲ್ಲೋ ರಿಟೈರ್ ಆಗಿರಬೇಕು, ಈ ಥರ ಹೊತ್ತಿನಲ್ಲಿ ರಂಗ ನನ್ನ ಎಡಿಟರು ನನ್ನನ್ನು ಎಕ್ಸಿಕ್ಯೂಟಿವ್ ಎಡಿಟರ್ ಆಗಿ ವೆರಿ ಯಂಗ್ ಏಜಲ್ಲಿ ಮಾಡಿಬಿಡ್ತಾರೆ. I think when this happened we were 32 33.
ಹ್ಞೂ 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 ಹ್ಞೂ
ಅಂದರೆ ಎಂಟೈರ್ ಕನ್ನಡಪ್ರಭವನ್ನು ಲೀಡ್ ಮಾಡಿ ಅಂತ. ಸೊ ಆಗ ನಾವು ಜೋಡೆತ್ತಿನ ಥರ 2003 ನಾವು we started leading the ಇದನ್ನು ಎಂಟೈರ್ ನ್ಯೂಸ್ ಪೇಪರು, ಅದ್ರ ಸ್ಟ್ರಾಟಜೀಸು.
This was in the year? Okay.
ಆವಾಗ ನಮಗೆ ಮನೋಜ್ ಕುಮಾರ್ ಸೊಂತಾಲಿ ಅವರು ಇಂಡಿಯನ್ ಎಕ್ಸ್ಪ್ರೆಸ್ಸಿನ ಚೇರ್ಮನ್ನು ಆ್ಯಂಡ್ ಮ್ಯಾನೇಜಿಂಗ್ ಡೈರೆಕ್ಟರು, ಅವ್ರ ಜೊತೆಗಿನ ಪರಿಚಯ ಪ್ರಾರಂಭ ಆಯಿತು. ಪ್ರತಿ ಸತಿ ಮೀಟಿಂಗಿಗೆ ಹೋಗ್ತಿದ್ವಿ. ಅವರು also started mentoring us. YNK, TJS George, Manoj Kumar Sonthalia ಅವರ ಮೆಂಟರಿಂಗ್ ಇದೆಯಲ್ಲ, ನಮಗೆ ಏನಾಯಿತು ಅಂದರೆ ಒಂದಿಷ್ಟು news psychology, news presentation and media economics ಮೂರೂ ಸಬ್ಜೆಕ್ಟಲ್ಲಿ ನಮಗೆ ಒಂದು ಮೆಂಟರಿಂಗ್ ಸಿಕ್ತು. That's why we became what we are today because of ಇದು ಮೂರು ಮೆಂಟರಿಂಗಿಂದ. ಇದು ಇಲ್ಲದೆ ಹೋದರೆ ಆಗ್ತಾನೆ ಇರಲಿಲ್ಲ. ಇವತ್ತು ಜರ್ನಲಿಸ್ಟ್ಗಳು ನಾನು ತುಂಬ ಚೆನ್ನಾಗಿ ಬರೆದ್ಬಿಟ್ರೆ ದೊಡ್ಡ ಜರ್ನಲಿಸ್ಟ್ ಅಂತ ಅನ್ಕೋತಾರೆ. That is only one part of it. That is larger part media psychology, media presentation, media economics ಇರುತ್ತೆ. ಆಮೇಲೆ ಟೆಲಿವಿಷನಿಗೆ ಬಂದರೆ anchoring is only one part. ಅದ್ರದ್ದು ಬ್ಯಾಕ್ ಎಂಡಲ್ಲಿ ಸೇಮ್ ಇರುತ್ತೆ, media psychology, media news presentation and media economics. ಇದು ಮೂರು ಇರಲೇಬೇಕು. ಇದು ಮೂರು ಫಂಡಮೆಂಟಲ್ ಯಾರು ಸ್ಟ್ರಾಂಗ್ ಇರ್ತಾರೋ ಓನ್ಲಿ ಅವರು ಸಕ್ಸಸ್ ಆಗೋದು, ಅವರು ಸಕ್ಸಸ್ಫುಲ್ ಲೀಡರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಬರೆದ ತಕ್ಷಣ ಏನು ಸಕ್ಸಸ್ಸನ್ನು ಲೀಡ್ ಮಾಡೋಕ್ಕಾಗಲ್ಲ. ತುಂಬ ಒಳ್ಳೆ ಆ್ಯಂಕರಿಂಗ್ ಮಾಡಿದ ತಕ್ಷಣ ಇಡೀ ಚಾನಲನ್ನು ಸಕ್ಸಸ್ ಮಾಡೋಕ್ಕಾಗಲ್ಲ. What you need is the three fundamental things. ಈಗಲೂ ಹೇಳ್ತೀನಿ, three fundamental things: news psychology, news presentation and media economics. ಇದು ಮೂರಲ್ಲಿ ಯಾವುದೋ ಒಂದು ವೀಕ್ ಇದ್ರೂ ಸಕ್ಸಸ್ಸನ್ನು ಲೀಡ್ ಮಾಡೋಕ್ಕಾಗಲ್ಲ. ಇದು ನಮಗೆ ಈ ಮೂರು ಜನ ವ್ಯಕ್ತಿಗಳಿಂದ ಸಿಕ್ಕಿರುವಂಥದ್ದು.
ಎಸ್, ಅದ್ರ ಮೂಲಕನೇ ಇಷ್ಟು ದಿನ ನೀವು ಸಸ್ಟೈನ್ ಮಾಡೋಕ್ಕಾಗಲಿ, ಇನ್ನೋವೇಷನ್ ಮಾಡೋಕ್ಕಾಗಲಿ ಸಾಧ್ಯ ಆಯಿತು ಅಂತ ನನಗನ್ಸುತ್ತೆ. ಈಗ ನಾನು ಒಂದು ಪ್ರೆಸೆಂಟಿಗೆ ಬಂದು ಒಂದು ಪ್ರಶ್ನೆ ಕೇಳ್ತೀನಿ. 2025ಲ್ಲಿ ಇದ್ದೀವಿ, 35 ವರ್ಷಗಳ ಎಕ್ಸ್ಪೀರಿಯನ್ಸು. ಸೊ ನಿಮ್ಮೊಳಗಡೆ ಇರುವ ಜರ್ನಲಿಸ್ಟು ಎಷ್ಟು ಮಟ್ಟಿಗೆ ತೃಪ್ತಿ ಆಗಿದ್ದಾನೆ ಅನ್ನೋದು ಒಂದು ಪ್ರಶ್ನೆ.